ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್.
ಉತ್ತಮವಾದ ಹವ್ಯಾಸ ಭವಿಷ್ಯ ರೂಪಿಸುವ ಸಾಧನ: ಎಸಿ ಕಾವ್ಯರಾಣಿ. ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಪವನ್ ಹುಡುಕಾಟದ ಕಾರ್ಯಾಚರಣೆ. ಬ್ರೇಕಿಂಗ್ ಇಂಪ್ಯಾಕ್ಟ್ನಿಂದ ಕೆಂಗ್ರಹೊಳೆ ಕಾಲುವೆ ಸರಿಪಡಿಸಿದ ತಾಲೂಕಾ ಆಡಳಿತ. ವ್ಯಾಪಕ ಮಳೆಗೆ ಕೊರ್ಲಕಟ್ಟೆ ಕೆರೆ ಏರಿ ಕುಸಿತ, ದುರಸ್ತಿಪಡಿಸಲು ಗ್ರಾಮಸ್ಥರ ಆಗ್ರಹ. ಸ್ವರ್ಣವಲ್ಲಿಯ ಹಿರಿಯ ಹಸಿರು ಶ್ರೀಗಳಂತೆ ಹಸಿರು ಪ್ರೀತಿ ತೋರಿಸುತ್ತಿರುವ ಕಿರಿಯ ಶ್ರೀಗಳು. ಜಾನ್ಮನೆಯಲ್ಲಿ ಅವೈಜ್ಞಾನಿಕ ಗಟಾರದಿಂದ ಮನೆಯೊಳಗೆ ಅವಾಂತರ ಸೃಷ್ಟಿಸಿದ ಮಳೆಯ ನೀರು. ಗಿಡ ನೆಡುವಲ್ಲಿ ಮಹಿಳಾ ಅರಣ್ಯ ನಿವಾಸಿಗಳು ದಾಖಲೆ ನಿರ್ಮಿಸಿದ್ದಾರೆ: ರವೀಂದ್ರ ನಾಯ್ಕ್. ಎದೆ ಮಟ್ಟಕ್ಕೆ ತುಂಬಿ ಹೃದಯಂಗಮವಾಗಿ ಹರಿಯುತ್ತಿರುವ ಅಘನಾಶಿನಿ ನದಿ. ಒಂದು ಉತ್ತಮವಾದ ಹವ್ಯಾಸ ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸಲು ಸಾಧ್ಯ ಎಂದು ಸಿರ್ಸಿ ಉಪವಿಭಾಗದ ಕುಮಾರಿ ಕಾವ್ಯರಾಣಿ ತಿಳಿಸಿದರು. ಅವರು ಶಿರಸಿ ನೆಮ್ಮದಿ ರಂಗಮಂದಿರದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಶಿರಸಿ ಉಪವಿಭಾಗದಿಂದ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು. ವೇದಿಕೆಯ ಅಧ್ಯಕ್ಷತೆಯನ್ನು ಡಿವೈಎಸ್ಪಿ ಗೀತಾ ಪಾಟೀಲ್ ವಹಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಿಪಿಐಗಳಾದ Shashikant Varma, Manjunath Gowda, squad West doctor Venkatesh Naik, doctor Dinesh Hegde, ನೆಮ್ಮದಿ ರಂಗಮಂದಿರದ ವಿಪಿ ಹೆಗಡೆ ವೈಶಾಲಿ ಇತರರು ಉಪಸ್ಥಿತರಿದ್ದರು. ಪಿಎಸ್ಐ ನಾಗಪ್ಪ ಬಿ ಪ್ರಾಸ್ತಾವಿಕವಾಗಿ ಮಾತನಾಡಿದರೆ, ಪಿಎಸ್ಐ ರತ್ನಾಕುರಿ ಸ್ವಾಗತ ಹಾಗೂ ಪೊಲೀಸ್ ಸಿಬ್ಬಂದಿ ರಮೇಶ್ ಮುಚ್ಚಂಡಿ ಕಾರ್ಯಕ್ರಮ ನಿರ್ವಹಣೆ ಮಾಡಿದರು.
ಓದೋದು ಹಾಬೀಸ್ ಅಂತ ಯಾರು ಹೇಳಲ್ಲ. ಡೆಫಿನೆಟ್ಲಿ ಓದೋದು ನಮ್ದು ಪಾರ್ಟ್ ಆಫ್ ಜಾಬು, ನಾವು ಮಾಡ್ಕೋತಾ ಹೋಗ್ತೇವೆ. ಅದ್ರ ಜೊತೆ ನಾವು ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ಕೊಂಡಾಗ ಒಬ್ಬ ಉತ್ತಮ ವ್ಯಕ್ತಿಯಾಗಿ ನಾವು ಸಮಾಜದಲ್ಲಿ ಬೆಳಿತೀವಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಪರಿಚಯ ಮೇ ಬಿ ಇರೋದಿಲ್ಲ. ನಾನು ಯಾರು ಗೊತ್ತಿದೆನಾ? ಇಲ್ಲ, ಗೊತ್ತಿಲ್ಲ. ಬಟ್ ಅವ್ರು ಯಾರು ಗೊತ್ತಿದೆನಾ? ಯೂನಿಫಾರ್ಮಲ್ಲಿ ಇದ್ದಾರೆ ಯಾರು? ಪೊಲೀಸ್. ಓಕೆ, ಹೆದರ್ತೀರಾ? ಒಬ್ಬ ಕಾನ್ಸ್ಟೇಬಲ್ ಆದ್ರೂ ಕೂಡ ನೀವು ಅವ್ರಿಗೆ ಗೊತ್ತಾಗುತ್ತೆ ಅವರು ಪೊಲೀಸ್ ಪೊಲೀಸ್ ಅಂತ. ಬಟ್ ಯೂಶಲಿ ಯೂನಿಫಾರ್ಮ್ ಬಿಟ್ಟು ಬೇರೆ ಯಾರು ಅಫಿಷಿಯಲ್ಸ್ ಇದ್ದಾರೆ ಮಕ್ಕಳಿಗೆ ಬೇಗನೆ ಗುರುತಾಗೋದಿಲ್ಲ. ಸೊ ನಾನು ನನ್ನ ಇಂಟ್ರಡಕ್ಷನ್ ಮಾಡ್ಕೋತೀನಿ. ನಾನು ಕಾವ್ಯ ಕಾವ್ಯರಾಣಿ. ವಸ್ತುಗಳು ಏನು ಒಂದು ಮೂರ್ನಾಲ್ಕು ನಾಲ್ಕೈದು ಲೀಸ್ಟ್ ಮಾಡಿದ್ದಾರೆ. ಆ ಲೀಸ್ಟ್ನಲ್ಲಿ ನಾವು ಒಂದು ಯಾವುದೇ ಹವ್ಯಾಸಗಳನ್ನ ಬೆಳೆಸ್ಕೋತಾ ಹೋದ್ರೆ ಅದು ನಮಗೆ ಅಡಿಕ್ಷನ್ಸ್ ಆಗಿಬಿಡುತ್ತೆ. ಪಾಸಿಟಿವ್ ಅಡಿಕ್ಷನ್ಸ್ ಯಾವಾಗಲೂ ಒಳ್ಳೇದು, ಬಟ್ ನೆಗೆಟಿವ್ ಅಡಿಕ್ಷನ್ಸ್ ನಮಗೆ, ನಮ್ಮ ಪರ್ಸ್ನಾಲಿಟಿಗೆ, ನಮ್ಮ ವ್ಯಕ್ತಿತ್ವಕ್ಕೆ, ಇನ್ಕ್ಲೂಡಿಂಗ್ ನಮ್ಮ ಫ್ಯಾಮಿಲಿಗೆ ಎಫೆಕ್ಟ್ ಆಗುತ್ತೆ. ನೀವೆಲ್ಲ ಮಕ್ಕಳು ಎಷ್ಟು ಕಷ್ಟಪಟ್ಟು ತಂದೆ ತಾಯಿಗಳು ನಿಮಗೆ ಕಾಲೇಜ್ಗೆ ಕಳಿಸ್ತಾರೆ, ಶಾಲೆಗೆ ಕಳಿಸ್ತಾರೆ. ಯಾಕೆ? ನಮ್ಮ ಮಗು ಒಂದು ಸಮಾಜದಲ್ಲಿ ಒಬ್ಬ ಉತ್ತಮ ವ್ಯಕ್ತಿ ಆಗಲಿ ಅಂತ ಕಳಿಸ್ತಾರೆ, ಒಬ್ಬ ಡಾಕ್ಟರ್ ಆಗಲಿ ಅಂತ ಕಳಿಸ್ತಾರೆ, ಒಬ್ಬ ಟೀಚರ್ ಆಗಲಿ ಅಂತ ಕಳಿಸ್ತಾರೆ, ಅಥವಾ ಒಬ್ಬ ಪೊಲೀಸ್ ಅಧಿಕಾರಿ ಆಗಲಿ ಅಂತ ಕಳಿಸ್ತಾರೆ, ಅಥವಾ ಒಬ್ಬ I A S K S ಅಧಿಕಾರಿ ಆಗಲಿ, ಸೈಂಟಿಸ್ಟ್ ಆಗಲಿ ಅಂತ ಕಳಿಸ್ತಾರೆ. ಅಷ್ಟೊಂದು ಹೋಪ್ಸ್ ಇಟ್ಕೊಂಡು ಅಪ್ಪ ಅಮ್ಮ ಎಷ್ಟೇ ಕಷ್ಟಪಟ್ಟರು ಕೂಡ ನಿಮಗೆ ಒಂದು ಒಳ್ಳೆ ಉತ್ತಮ ಎಜುಕೇಷನ್ನ ಕೊಡ್ತಾರೆ. ಯೂಶಲಿ ಹೇಳ್ತಾರೆ, ಅವ್ರಿಗೆ ಏನಿಲ್ಲ ಅಂದ್ರೂ ನಿಮಗೆ ಒಳ್ಳೆ ಡ್ರೆಸ್ಸಸ್ ಆದರೂ ಕೊಡಿಸ್ತಾರೆ, ಬ್ಯಾಗ್ಸ್ ಕೊಡಿಸ್ತಾರೆ, ನೀವು ಕೇಳಿರೋದೆಲ್ಲಾನು ಕೊಡಿಸ್ತಾರೆ. ಬಟ್ ನೀವೇನು ನಿಮ್ಮ ಪೇರೆಂಟ್ಸ್ಗೆ ಕೊಡ್ತಾ ಇದ್ದೀರಾ, ವಾಪಸ್ ನೀವೇನು ಕೊಡ್ತಾ ಇದ್ದೀರಾ, ಅದು ಇಂಪಾರ್ಟೆಂಟ್ ಅಲ್ವಾ? ತಗೊಳ್ಳೋದೇ ಒಂದಲ್ಲ, ವಾಪಸ್ ನಾವು ಒಂದು ಕಾಂಟ್ರಿಬ್ಯೂಷನ್ನ ಕೊಡಬೇಕು ನಮ್ಮ ಫ್ಯಾಮಿಲಿಗಾಗಲಿ, ನಮ್ಮ ಸೊಸೈಟಿಗಾಗಲಿ. ಸೊ ನೀವೊಂದು ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಾಗ ಆ ಒಂದು ಏನು ನೀವು ರಿಸಲ್ಟ್ಸ್ ಕೊಡ್ತೀರಲ್ಲ, ಅದೇ ನಿಮ್ಮ ತಂದೆ ತಾಯಿಗಳಿಗೆ ನೀವು ಕೊಡುವಂತಹ ಉತ್ತಮವಾದಂತಹ ಒಂದು ಉಡುಗೊರೆ ಆಗಿರುತ್ತೆ. ಸೊ ಇದನ್ನೆಲ್ಲ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಅಪ್ಪ ಅಮ್ಮ ನಿಮ್ಮನ್ನ ಎಷ್ಟೊತ್ತು ವಾಚ್ ಔಟ್ ಮಾಡ್ಬೋದು? ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ನೀವು ಹೊರಗಡೆನೆ ಇರ್ತೀರಾ. ಸ್ಪೆಷಲಿ ಗಂಡ್ಮಕ್ಳು, ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ನೀವು ಶಾಲೆ ಅಂತ ಶಾಲೆಯಲ್ಲಿ ಇರ್ತೀರಾ. ಶಾಲೆ ಬಿಟ್ಟು ಒಂದು two hours two hours gap ಇರುತ್ತೆ. ನೀವು ಹೊರಗಡೆನೆ ಇದ್ದಾಗ ನೀವು ಒಳ್ಳೆ ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು, ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ಕೋಬೇಕು. ಬೇರೆ ಬೇರೆ ಯಾರೋ ಫ್ರೆಂಡ್ಸ್ ಹೇಳಿದ್ರು, ಅಲ್ಲಿ ಕರ್ಕೊಂಡು ಹೋದ್ರು, ಅದು ಏನೋ ನಾವು ಸುಮ್ಮನೆ ಇಂಟ್ರೆಸ್ಟಿಗೋ ಹೊಸತನದಕ್ಕೋ ಯಾವುದೋ ವ್ಯಸನಿ ಆದರೆ ಒಂದು ಅಡಿಕ್ಷನ್ನ ಬಿಡಿಸೋದಕ್ಕೆ ತುಂಬಾನೇ ಕಷ್ಟ. ಹಾಗೆ ಹೇಳುತ್ತೆ, ಒಂದು ಉತ್ತಮ ಹವ್ಯಾಸವನ್ನ ಒಂದು ಇಪ್ಪತ್ತು ದಿನವರೆಗೂ ಬೆಳೆಸ್ಕೊಂಡ್ರೆ ಅದು ಕಂಟಿನ್ಯೂಸ್ ಆಗಿ ನಮಗೆ ನಮ್ಮ ಒಂದು ಸ್ಮೃತಿ ಪಟಲದಲ್ಲಿ ಉಳಿಯುತ್ತೆ ಅಂತ ಹೇಳ್ತಾರೆ. ಅದೇ ನೀವು ಯೋಗ ಮಾಡಿ, ಡ್ಯಾನ್ಸಿಂಗ್ ಮಾಡಿ, ಯಾವುದೇ ಒಂದು ಉತ್ತಮ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳಿ. ಈ ಮಾದಕ ವ್ಯಸನ ಯಾಕೆ ಮಾಡಬಾರ್ದು? ಯಾಕೆ ಇಷ್ಟೆಲ್ಲ ಡಾಕ್ಟರ್ಸ್ ಎಲ್ಲ ಬಂದು ಒಂದು ಅರ್ಧ ಗಂಟೆವರೆಗೂ ನಿಮಗೆ ಸ್ಪೀಚ್ ಕೊಡ್ತಾ ಇದ್ದಾರೆ? ಪೊಲೀಸ್ ಇಲಾಖೆಯಿಂದ ಜಾಥಾ ಮಾಡಿಸಿದ್ರು, ಯಾಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಒಂದು ಟೂ ತ್ರೀ ಕಿಲೋಮೀಟರ್ಸ್ ಜಾಥಾ ಮಾಡಿ ಇಲ್ಲೆಲ್ಲ ಸೇರಿದ್ದೀರಾ ಅಂತಂದ್ರೆ ಇದರಿಂದ ನಮ್ಮ ಹೆಲ್ತ್ಗೆ ತುಂಬ ಎಫೆಕ್ಟ್ ಆಗುತ್ತೆ. ನಮಗೆ ಗೊತ್ತಿರಲ್ಲ ನಾವು ಅಡಿಕ್ಷನ್ ಆಗ್ಬಿಟ್ಟಿದೀವಿ ಅಂತ. ಈಗಾಗಲೇ ಒಬ್ಬ ಆ್ಯಂಕರಿಂಗ್ ಮಾಡುವಂಥ ಪೊಲೀಸರು ಹೇಳಿದ್ರು, ನಾವು ಫೋನ್ಗೆ ತುಂಬ ಅಡಿಕ್ಟ್ ಆಗ್ಬಿಟ್ಟಿದೀವಿ ಅಂತ. Definitely it is true. ಎಷ್ಟು ಲಿಮಿಟೆಡ್ ಆಗಿ ನೀವು ಫೋನ್ಸ್ನ ನೋಡಬೇಕು ಅಷ್ಟೇ ಲಿಮಿಟೆಡ್ ಆಗಿ ನೋಡಬೇಕಾಗುತ್ತೆ. ಅದನ್ನು ಅಡಿಕ್ಷನ್ ಮಾಡಿಸ್ಕೊಂಡ್ರೆ ನಿಮಗೆ ಬ್ರೈನ್ಗೆ ಎಫೆಕ್ಟ್ ಆಗುತ್ತೆ. ಈ ಡ್ರಗ್ಸಲ್ಲಿ ಹೇಳ್ತಾ ಇದ್ರು, it will affect your nerve system, it will affect your heart, it will affect your brain also. List of drugs ನಾನು ಹೇಳ್ತಾ ಹೋಗಲ್ಲ, ಬಟ್ ಅವ್ರು ಏನು ಮಾದಕ ವಸ್ತುಗಳಂತ ಲೀಸ್ಟ್ ಔಟ್ ಮಾಡಿದ್ದಾರೆ.
ಅದನ್ನ ನೀವು ಓವರ್ the period consume ಮಾಡ್ತಾ ಹೋದ್ರೆ ನಿಮ್ಮ ಹೆಲ್ತ್ ತುಂಬಾನೇ ಅಪ್ಸೆಟ್ ಆಗುತ್ತೆ. ಆಮೇಲೆ at the end of the day ಏನಾಗುತ್ತೆ, ನಿಮ್ಮ ಪೇರೆಂಟ್ಸ್ will ಹರಿ. ಈಗ ಎಕ್ಸಾಂಪಲ್ ಹೇಳಿದ್ರು ಒಬ್ಬ, ನೀವು ಬೆಳೆಸ್ಕೊಳ್ಳಾರ್ದಾಗೆ ಉತ್ತಮ ಹವ್ಯಾಸಗಳನ್ನ ನೀವು ಬೆಳೆಸ್ಕೋಬೇಕು. ಉತ್ತಮ ಹವ್ಯಾಸಗಳಿಂದ ನಮ್ಮ ವ್ಯಕ್ತಿತ್ವ ರೂಪ ಆಗುತ್ತೆ. ನಾವು ನಮ್ಮ ಕುಟುಂಬಕ್ಕೆ ಒಂದು ಏನಾದ್ರೂ ಒಂದು ಕೊಡು ಉಡುಗೊರೆ.
ಶಿರಸಿ ತಾಲೂಕಿನ ಜೋಗದ ಹಕ್ಕಲು ಫಾಲ್ಸ್ನಲ್ಲಿ ಪವನ್ ಜೋಗಿ ಕಾಣೆಯಾಗಿ ಇಂದಿಗೆ ನಾಲ್ಕು ದಿನವಾದರೂ ಪವನ್ ಇದುವರೆಗೂ ಪತ್ತೆಯಾಗಿಲ್ಲ. ಕಾರ್ಯಾಚರಣೆ ತೀವ್ರಗೊಳಿಸಲು ತಾಲೂಕಾ ಆಡಳಿತ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯಿಂದ ಕಾರ್ಯಾಚರಣೆ ನಡೆಸಿದರೂ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಮಾರಿಕಾಂಬಾ ಲೈಫ್ ಗಾರ್ಡ್ನ ಗೋಪಾಲ್ ಗೌಡ ತಂಡದವರು ಕೂಡ ಕಳೆದ ನಾಲ್ಕು ದಿನಗಳಿಂದ ಪೊಲೀಸರಿಗೆ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡುತ್ತಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪವನ್ ಇದುವರೆಗೂ ಪತ್ತೆಯಾಗದಿರುವುದನ್ನು ಕಂಡು ಅವನ ಪಾಲಕರಲ್ಲಿ ಇನ್ನಷ್ಟು ಆತಂಕ, ತಳಮಳ ಶುರುವಾಗಿದೆ. ಶಿರಸಿ ತಾಲೂಕಿನ ಕೆಂಗ್ರೆಹೊಳೆ ಸೇತುವೆ ಮೇಲೆ ಬರುತ್ತಿದ್ದ ನೀರನ್ನು ತಡೆಯುವಂತೆ ಮಾಡಲು ತಾಲೂಕಾ ಆಡಳಿತ ಸೂಕ್ತ ಕ್ರಮ ಕೈಗೊಂಡಿದೆ. ಈ ಬಗ್ಗೆ ಬಿಗ್ ಬ್ರೇಕಿಂಗ್ ಮಾಡಿದ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡ ಪ್ರಭಾರ ತಹಸೀಲ್ದಾರ್ ರಮೇಶ್ ಹೆಗಡೆ ಪಿಡಬ್ಲ್ಯೂ ಇವರ ಗಮನಕ್ಕೆ ತಂದು ಗಟಾರ ಸರಿಪಡಿಸುವ ಕೆಲಸ ಮಾಡಿಸುತ್ತಿದ್ದಾರೆ. ಮುಂಡಗೋಡ್ ತಾಲೂಕಿನ ಮಳಗಿಯಿಂದ ಕೂರ್ಲಿಗೆ ಹೋಗುವ ರಸ್ತೆಯಲ್ಲಿ ಬರುವ ಕೊರಲ್ಕಟ್ಟಿ ಕೆರೆ ಏರಿ ಎಡಬಿಡದೆ ಸುರಿಯುತ್ತಿರುವ ಮಳೆಗೆ ಕುಸಿದಿದ್ದು ವಾಹನ ಸವಾರರಿಗೆ ಅಪಾಯಕಾರಿಯಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸುವಂತೆ ಆ ಭಾಗದ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಹಸಿರು ಸ್ವಾಮೀಜಿ ಎಂದೇ ಹೆಸರಾದ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶರಾದ ಶ್ರೀ ಮಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿಯ ಶ್ರೀಗಳ ಹಸಿರು ನಡೆಗೆ ಮಠದ ಕಿರಿಯ ಸ್ವಾಮೀಜಿ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಗಳು ಸಾಥ್ ನೀಡಿದ ಅಪರೂಪದ ಘಟನೆ ಶ್ರೀ ಮಠದ ಸಸ್ಯಲೋಕದ ಆವರಣವು ಪರಿಸರ ಪ್ರಿಯರ ನಡುವೆ ಸಾಕ್ಷಿಯಾಯಿತು. ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಸಸ್ಯಲೋಕದಲ್ಲಿ ಪವಿತ್ರ ವೃಕ್ಷಾರೋಪಣಾ ಕಾರ್ಯಕ್ರಮವು ಶ್ರೀಮಠ ಸಸ್ಯಲೋಕ ವಿಭಾಗ ಅರಣ್ಯ ಇಲಾಖೆಯ ಸಹಭಾಗಿತ್ವದಲ್ಲಿ ನಡೆಯಿತು. ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ಹಾಗೂ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಗಿಡವನ್ನು ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇಬ್ಬರು ಪೇರಲೆ ಗಿಡ ನೆಟ್ಟರು. ವಿಶೇಷ ಎಂದರೆ ಕಿರಿಯ ಶ್ರೀಗಳು ಗಿಡ ನೆಡುವಾಗ ಜೊತೆಗೆ ನಿಂತು ದೊಡ್ಡ ಶ್ರೀಗಳು ಪ್ರೇರೇಪಿಸಿದರು. ಬಳಿಕ ಮಾತನಾಡಿದ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಕೇವಲ ಗಿಡ ನೆಡುವ ಕಾರ್ಯ ಆಗಬಾರದು, ನೆಟ್ಟ ಗಿಡದ ಲಾಲನೆ ಪಾಲನೆಯಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳಬೇಕು ಎಂದರು. ಮಠದ ಸಸ್ಯ ಲೋಕದಲ್ಲಿ ಸುಮಾರು ನೂರ ಐವತ್ತು ಬೇರೆ ಬೇರೆ ಜಾತಿಯ ಸಸಿಗಳನ್ನು ನೆಡಲಾಯಿತು. ಶಿರಸಿ ತಾಲೂಕಿನ ಜಾನ್ಮನೆ ವ್ಯಾಪ್ತಿಯ ಜಾನ್ಮನೆ ಗ್ರಾಮದಲ್ಲಿ ಮಳೆಯ ರಭಸಕ್ಕೆ ಗಟಾರ ತುಂಬಿ ಹರಿದ ನೀರು ಮನೆಯ ಒಳಗೆ ನುಗ್ಗಿದ್ದರಿಂದ ಅಪೋಲಿನ್ ಫರ್ನಾಂಡಿಸ್ ಕುಟುಂಬದವರು ಗಂಭೀರ ಸ್ವರೂಪದ ಸಮಸ್ಯೆ ಅನುಭವಿಸಬೇಕಾಗಿತ್ತು. ಈ ಬಡ ಕುಟುಂಬದವರು ಮನೆಯಲ್ಲಿ ಸಂಗ್ರಹಿಸಿಡಲಾಗಿದ್ದ ಬಟ್ಟೆ, ಬರೆ, ಆಹಾರ ಸಾಮಗ್ರಿಗಳೆಲ್ಲ ನೀರಿಗೆ ಹಾಳಾಗಿ ಅಲ್ಲಿ ಯಾರೂ ಕೂಡ ಉಳಿಯದ ಪರಿಸ್ಥಿತಿಗೆ ತಂದೊಡ್ಡಿತ್ತು. ಅಸಮರ್ಪಕವಾದ ಗಟಾರದಿಂದ ಮಳೆಯ ನೀರು ಮನೆಯ ಒಳಗೆ ಬರುತ್ತಿರುವುದರಿಂದ ಮನೆ ಕೂಡ ಕುಸಿಯುವ ಸಾಧ್ಯತೆ ಇರುವುದರಿಂದ ಈ ಕುಟುಂಬಕ್ಕೆ ವಾಸ ಮಾಡಲು ಬದಲಿ ವ್ಯವಸ್ಥೆ ಮಾಡುವ ಸಾಧ್ಯತೆ ಇದೆ. ಸುದ್ದಿ ತಿಳಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ್ರು, ಹಿರಿಯ ಮುಖಂಡ ಎಸ್ ಕೆ ಭಾಗವತ್, ಪ್ರಭಾರ ತಹಸೀಲ್ದಾರ್ ರಮೇಶ್ ಹೆಗಡೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಖಾ ನಾಯ್ಕ್, ಪಿಡಿಒ ಮಮತಾ ನಾಯ್ಕ್, ಪ್ರಮುಖರಾದ ಚಂದ್ರು ಮಡಿವಾಳ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ವ್ಯಾಪಕ ಸ್ಪಂದನೆ ದೊರೆತಿದ್ದು, ಗಿಡ ನೆಡುವಲ್ಲಿ ಮಹಿಳಾ ಅರಣ್ಯವಾಸಿಗಳು ದಾಖಲೆ ನಿರ್ಮಿಸಿದ್ದಾರೆಂದು ಅರಣ್ಯ ಅತಿಕ್ರಮಣದಾರರ ಹೋರಾಟಗಾರರ ನಾಯಕ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ದೊರಕಿರುವುದು ಅತ್ಯಂತ ಸಂತೋಷಕರ ವಿಷಯ. ಈ ಬಾರಿಯ ದಶಲಕ್ಷ ಗಿಡ ನೆಡುವ ಅಭಿಯಾನದಲ್ಲಿ ಮಹಿಳೆಯರು, ಪುರುಷರು, ಅದರ ಜೊತೆಯಲ್ಲಿ ವಯಸ್ಕರು, ಮಕ್ಕಳು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರುವುದು ಮತ್ತು ಈ ಒಂದು ಗಿಡ ನೆಡುವ ಅಭಿಯಾನದಲ್ಲಿ ಮಹಿಳೆಯರು, ಅರಣ್ಯವಾಸಿಗಳು ಸಹಿತ ಸಮಪಾಲಾಗಿ ತಮ್ಮ ಕಾರ್ಯವನ್ನು ಜರುಗಿಸುವುದು ಈ ಅಭಿಯಾನದಲ್ಲಿ ಒಂದು ವಿಶೇಷವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಮಹಿಳೆಯರು ನಮ್ಮ ಹೋರಾಟಕ್ಕೆ ಒಂದು ಶಕ್ತಿಗಳಾಗಿದ್ದರು. ಮಹಿಳೆಯರು ಹೋರಾಟದಲ್ಲಿ ಬಾವುಟ ಹಿಡ್ಕೊಂಡು ನಡೆದಿರುವಂಥ ಘಟನೆಗಳೇ ಇದೆ. ಮಹಿಳೆಯರು ಇವತ್ತು ಅರಣ್ಯವಾಸಿಗಳ ಹೋರಾಟಕ್ಕೆ ಒಂದು ಶಕ್ತಿಯಾಗಿರುವ ಹಿನ್ನೆಲೆಯಲ್ಲಿ ಇವತ್ತು ದಶಲಕ್ಷ ಗಿಡ ನೆಡುವ ಅಭಿಯಾನದಲ್ಲೂ ಸಹಿತ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಾಗವಹಿಸಿ ತಮ್ಮ ಉತ್ಸಾಹವನ್ನು ಸಕ್ರಿಯತೆ ತೋರಿಸಿರುವುದು ಅತ್ಯಂತ ವಿಶೇಷವಾಗಿದೆ. ಇವತ್ತು ಈ ಅಭಿಯಾನದಲ್ಲಿ ಜಿಲ್ಲಾದ್ಯಂತ ನಡೆಯುವಂಥ ಅಭಿಯಾನವು ಜುಲೈ ಐದರವರೆಗೆ ಈ ಕಾರ್ಯಕ್ರಮ ಜರುಗಲಿದೆ. ಈಗಾಗಲೇ ಜುಲೈ ಇಪ್ಪತ್ತೊಂದರಂದು ಉತ್ತರ ಕನ್ನಡ ಜಿಲ್ಲೆಯ ನೂರ ಅರವತ್ತ್ಮೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏಕಕಾಲದಲ್ಲಿ ಜುಲೈ ಇಪ್ಪತ್ತೊಂದರಂದು ಈ ಅಭಿಯಾನಕ್ಕೆ ಚಾಲನೆ ದೊರಕಿದ್ದು, ಈ ಉತ್ತಮ ಸ್ಪಂದನೆ ಜೊತೆ ಜೊತೆಯಲ್ಲೂ ಸಹಿತ ಇವತ್ತು ಮಹಿಳೆಯರು ಸಹಿತ, ಮಹಿಳಾ ಅರಣ್ಯವಾಸಿಗಳು ಸಹಿತ ಸಕ್ರಿಯವಾಗಿ ಭಾಗವಹಿಸಿ ಈ ಒಂದು ಉತ್ಸಾಹವನ್ನು ತೋರಿಸಿರುವುದು ಒಂದು ವಿಶೇಷವಾಗಿದೆ. ಈ ಅಭಿಯಾನವು ಜುಲೈ ಐದರವರೆಗೆ ನಡೆಯುವುದರಿಂದ ಅರಣ್ಯವಾಸಿಗಳು ಇನ್ನೂ ಹೆಚ್ಚಿನ ಒಂದು ಆಸಕ್ತಿಯಿಂದ ಸಕ್ರಿಯವಾಗಿ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ಇವತ್ತು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಎಲ್ಲ ಅರಣ್ಯವಾಸಿಗಳಿಗೂ ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ.
ಶಿರಸಿ ಸಿದ್ದಾಪುರ ತಾಲೂಕು ಗಡಿಯಲ್ಲಿನ ಸರ್ಕುಳಿಯಲ್ಲಿ ಹರಿದು ಹೋಗಿರುವ ಅಘನಾಶಿನಿ ನದಿ ತುಂಬಿ ಹರಿಯುತ್ತಿದ್ದು, ನೀರು ಹರಿಯುವ ಹೃದಯಂಗಮ ದೃಶ್ಯವನ್ನು ಮಂಜು ಕೊಳಗಿಬೀಸ್ ಸೆರೆ ಹಿಡಿದು ರಾಜ್ ನ್ಯೂಸ್ ಕರಾವಳಿಗೆ ನೀಡಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.